ಆತ್ಮೀಯ ವೃತ್ತಿ ಬಾಂಧವರೇ, ಯೂಟ್ಯೂಬ್ ವೀಕ್ಷಕರೇ, Azad fitness club YouTube ಚಾನೆಲ್ಗೆ ನಿಮಗೆಲ್ಲರಿಗೂ ಕೂಡ ಇನ್ನೊಮ್ಮೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ, ಸರ್ಕಾರಿ ನೌಕರರು ಯಾರು ವೇತನವನ್ನು 52,650ಕ್ಕಿಂತ ಜಾಸ್ತಿ ವೇತನವನ್ನು ಪಡೀತಾರೆ, ಅಂತಹ ಸರಕಾರಿ ನೌಕರರು ಇನ್ನು ಮೇಲೆ ಪ್ರವಾಸವನ್ನು ಕೈಗೊಳ್ಳುವಂತಹ ಸಂದರ್ಭದಲ್ಲಿ ವಿಮಾನದ ಮೂಲಕ ರಾಜ್ಯದ ಒಳಗಡೆ ಪ್ರವಾಸ ಕೈಗೊಳ್ಳಲಿಕ್ಕೆ ಅವಕಾಶ ಸಿಗುತ್ತೆ. ಯಾವಾಗ? ಒಂದು ವೇಳೆ ಸರಕಾರವು 7ನೇ ವೇತನ ಆಯೋಗದ ಈ ಶಿಫಾರಸನ್ನು ಅನುಮೋದನೆ ಮಾಡಿದರೆ. ಹೌದು ಆತ್ಮೀಯರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಸರಕಾರಿ ನೌಕರರಿಗೆ ಈ ಒಂದು 7ನೇ ವೇತನ ಆಯೋಗ ಯಾವ ಯಾವ ಸೌಲಭ್ಯಗಳನ್ನು ಶಿಫಾರಸು ಮಾಡಿದೆ ಅನ್ನೋದನ್ನು, ಅದರಲ್ಲಿ ಬಹಳ ಮುಖ್ಯವಾಗಿ ಪ್ರವಾಸದ ಸಂದರ್ಭದಲ್ಲಿ ಮತ್ತು HRA, ಮನೆ ಬಾಡಿಗೆ ಭತ್ಯೆ ಮತ್ತು ಇತರೆ ಭತ್ಯೆಗಳನ್ನು ಪರಿಷ್ಕರಿಸುವಂತಹ ಶಿಫಾರಸನ್ನು ಮಾಡಿದೆ. ಅವುಗಳು ಯಾವ್ಯಾವುದು ಅನ್ನೋದನ್ನು ಅತಿ ಸರಳವಾಗಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಮೊದಲಿಗೆ ನಾವು ನೋಡೋಣ HRA ಮನೆ ಬಾಡಿಗೆ ಭತ್ಯೆಯ ಬಗ್ಗೆ ಈ ಒಂದು ವೇತನ ಆಯೋಗ ಏನು ಹೇಳುತ್ತೆ ಅಂತ. ಮನೆ ಬಾಡಿಗೆ ಭತ್ಯೆಯನ್ನು ಸಂಧಾನ ಮಾಡುವಂತಹ ಉದ್ದೇಶಕ್ಕೆ ಪ್ರಸ್ತುತ ಜಾರಿಯಲ್ಲಿರುವಂತಹ ನಗರಗಳು, ಪಟ್ಟಣಗಳು ಮತ್ತು ಇತರೆ ಪ್ರದೇಶಗಳ ವರ್ಗೀಕರಣವನ್ನು ಯಾವುದೇ ರೀತಿ ಬದಲಾವಣೆ ಅಗತ್ಯವಿಲ್ಲ ಅಂತ ಈ ಒಂದು ವೇತನ ಆಯೋಗ ಶಿಫಾರಸು ಮಾಡುತ್ತೆ ಮತ್ತು ಇದೇ ವ್ಯವಸ್ಥೆಯನ್ನು ಮುಂದುವರಿಸಬೇಕು ಅಂತ ಹೇಳುತ್ತೆ. ಆದರೆ ಮನೆ ಬಾಡಿಗೆ ಭತ್ಯೆಯ ಪ್ರಮಾಣಕ್ಕೆ ಸಂಬಂಧಿಸಿದಂತೆ ಈ ಒಂದು ವೇತನ ಆಯೋಗ ಕೆಲವೊಂದು ಶಿಫಾರಸನ್ನು ಮಾಡುತ್ತೆ. ಅದು ಸರ್ಕಾರಿ ನೌಕರರಿಗೆ ಬೇಸರ ಆಗುವಂಥದ್ದು. ಏನದು? ಮೊದಲಿಗೆ ಎ ಪ್ರದೇಶದಲ್ಲಿದ್ದಂತಹ ಸರ್ಕಾರಿ ನೌಕರರಿಗೆ ಮನೆ ಬಾಡಿಗೆ ಭತ್ಯೆ ಏನಿದೆ ಅದು 24% ಕೊಡ್ತಾ ಇದ್ರು. ಅದನ್ನು 4% ಇಳಿಸಿ 20% ಕೊಡಬೇಕೆಂದು ಈ ಒಂದು ವೇತನ ಆಯೋಗ ಶಿಫಾರಸನ್ನು ಮಾಡಿದೆ. ಮತ್ತು ಸಿ ವಲಯದಲ್ಲಿ ವಾಸಿಸುವಂತಹ ಸರ್ಕಾರಿ ನೌಕರರಿಗೆ ಮನೆ ಬಾಡಿಗೆ ಭತ್ಯೆ ದರ 8% ಇದ್ದದನ್ನು ಅರ್ಧ ಶೇಕಡದಷ್ಟು ಇಳಿಸಿ 7.5% ಕೊಡಬೇಕು ಅನ್ನುವಂಥ ಶಿಫಾರಸನ್ನು ಮಾಡಿದೆ. ಇದು ಇಲ್ಲಿ ನಾವು ನೋಡ್ತಾ ಇರುವಂಥದ್ದು ಎ ವಲಯದಲ್ಲಿ ವಾಸಿಸುವಂತಹ ವಿಶೇಷವಾಗಿ ಈ ಪ್ರದೇಶದ ಸರ್ಕಾರಿ ನೌಕರರಿಗೆ 4% ಮನೆ ಬಾಡಿಗೆ ಭತ್ಯೆ ದರದಲ್ಲಿ ಕಡಿತ ಆಗಿರುವಂಥದ್ದು ಗಮನಕ್ಕೆ ಬರುತ್ತೆ. ನಗರ ಪರಿಹಾರ ಭತ್ಯೆಯ ದರದಲ್ಲಿ ಎಷ್ಟು ಶೇಕಡ ಜಾಸ್ತಿ ಆಗಿದೆ? ಎ ಮತ್ತು ಬಿ ವಲಯದಲ್ಲಿ ವಾಸಿಸುವಂತಹ ಸರ್ಕಾರಿ ನೌಕರರಿಗೆ BBMPಯಲ್ಲಿ ಜಾರಿಯಲ್ಲಿರುವಂಥದ್ದು 600 ರೂಪಾಯಿ, 900 ರೂಪಾಯಿನ ಶಿಫಾರಸು ಮಾಡಿದೆ. ಅಂದರೆ ಶೇಕಡ 50ರಷ್ಟನ್ನು ಹೆಚ್ಚಿಸಲಿಕ್ಕೆ ಶಿಫಾರಸು ಮಾಡಿರುವಂಥದ್ದು. ಸಿ ಮತ್ತು ಡಿ ವರ್ಗದ ಅಂದರೆ ಪ್ರಸ್ತುತ 500 ರೂಪಾಯಿ ಇತ್ತು, ಅದನ್ನು 750 ರೂಪಾಯಿ, ಅಂದರೆ ಎಲ್ಲಿಯೂ ಕೂಡ 50% ಜಾಸ್ತಿ ಮಾಡಲಿಕ್ಕೆ ಶಿಫಾರಸನ್ನು ಮಾಡಿದೆ. ಕಲಬುರಗಿ, ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ಮಂಗಳೂರು, ಮೈಸೂರು ಈ ಪ್ರದೇಶದ ಜನರಿಗೆ, ಸರ್ಕಾರಿ ನೌಕರರಿಗೆ ಪ್ರಸ್ತುತ 450 ರೂಪಾಯಿ ಇದ್ದದನ್ನು 700 ಮತ್ತು ಸಿ ಮತ್ತು ಡಿ ವಲಯದವರಿಗೆ 400 ಇದ್ದದನ್ನು 600 ರೂಪಾಯಿ, ಅಂದರೆ ಶೇಕಡ 50ರಷ್ಟು ಹೆಚ್ಚಿಸಲಿಕ್ಕೆ ಶಿಫಾರಸು ಮಾಡಿರುವುದು ಕೂಡ ಗಮನಕ್ಕೆ ಬರುತ್ತೆ.
ಆದ್ಮೇಲೆ ಇದೀಗ ನಾವು ನೋಡೋಣ ವಾಹನ ಭತ್ಯೆಯ ಬಗ್ಗೆ ಈ ಒಂದು ವೇತನ ಆಯೋಗ ಏನು ಹೇಳುತ್ತೆ ಅಂತ. ಸರ್ಕಾರಿ ನೌಕರನ ಕೆಲಸದಲ್ಲಿ ಸಾಕಷ್ಟು ಪ್ರಯಾಣ ಒಳಗೊಂಡಿರುವಾಗ ಕೇಂದ್ರ ಸ್ಥಾನದಿಂದ ಅವನು ಸಮೀಪದ ಸ್ಥಳಗಳಿಗೆ ಪ್ರಯಾಣ ಮಾಡಬೇಕಾಗತ್ತೆ. ಅದಕ್ಕಾಗಿ ತಮ್ಮ ಸ್ವಂತ ವಾಹನಗಳನ್ನು ಅವನು ಬಳಸ್ತಾನೆ. ಆದ್ದರಿಂದಾಗಿ ಆಕೆಗೆ ಅಥವಾ ಆತನಿಗೆ ಪ್ರಯಾಣ ಭತ್ಯೆ ಅಥವಾ ನಿಗದಿತ ಪ್ರಯಾಣ ಭತ್ಯೆ ಅನ್ವಯವಾಗದ ಸಂದರ್ಭಗಳಲ್ಲಿ ಸರ್ಕಾರದ ವಿಶೇಷ ಮಂಜೂರಾತಿಯೊಂದಿಗೆ ಮಾಸಿಕ ವಾಹನ ಭತ್ಯೆಯನ್ನು ಕೊಡಬೇಕು. ಇದು ಇವಾಗಲೇ ಕೊಡಲಾಗ್ತಾ ಇದೆ. ಇದರಲ್ಲಿ ಏನೇನು ವ್ಯತ್ಯಾಸ ಆಗಿದೆ ಅನ್ನೋದನ್ನು ನಾವು ನೋಡೋಣ. ಗ್ರೂಪ್ ಎ, ಬಿ, ಸಿ, ಡಿ ಈ ನಾಲ್ಕು ಗ್ರೂಪಿನ ಸರ್ಕಾರಿ ನೌಕರರಿಗೆ ಪ್ರಸ್ತುತ ಎ ಗ್ರೂಪ್ನವರಿಗೆ 900 ರೂಪಾಯಿ ಇತ್ತು, ಅದನ್ನು 1200 ರೂಪಾಯಿಗೆ ಏರಿಸಲಿಕ್ಕೆ ಶಿಫಾರಸನ್ನು ಮಾಡಿರುವಂಥದ್ದು. ಬಿ ಗ್ರೂಪಿಗೂ ಕೂಡ 900 ರೂಪಾಯಿ ಇದ್ದದನ್ನು 1200 ರೂಪಾಯಿಗೆ ಏರಿಸಲಿಕ್ಕೆ ಶಿಫಾರಸನ್ನು ಮಾಡಿದೆ. ಇಲ್ಲಿ ನಾವು ಗಮನಿಸಬೇಕಾದದ್ದು 33% ಏರಿಕೆಯ ಶಿಫಾರಸನ್ನು ಮಾಡಿರುವಂಥದ್ದು. ಮತ್ತು ಸಿ ಮತ್ತು ಡಿ ವಲಯದಲ್ಲಿ, ಸಿ ವಲಯದಲ್ಲಿ 600 ರೂಪಾಯಿ ಇದ್ದದನ್ನು 800 ರೂಪಾಯಿಗೆ ಏರಿಸಲಿಕ್ಕೆ, ಅಂದರೆ ಅಲ್ಲಿಯೂ ಕೂಡ 33% ಏರಿಕೆ ಮಾಡಲಿಕ್ಕೆ ಶಿಫಾರಸನ್ನು ಮಾಡಿರುವಂಥದ್ದು ನಮ್ಮ ಗಮನಕ್ಕೆ ಬರುತ್ತೆ. ಡಿ ವಲಯದ ನೌಕರರಿಗೆ, ಡಿ ಗ್ರೂಪ್ ನೌಕರರಿಗೆ 300 ರೂಪಾಯಿಂದ ಮಾಸಿಕವಾಗಿ 500 ರೂಪಾಯಿಗೆ, ಅಂದರೆ ಇಲ್ಲಿ 60% ಹೆಚ್ಚಿಸುವಂತಹ ಶಿಫಾರಸನ್ನು ಈ ಒಂದು ವೇತನ ಆಯೋಗ ಮಾಡಿದೆ. ಇದೀಗ ನಾವು ಬಹಳ ಮುಖ್ಯವಾಗಿ ನೋಡಬೇಕಾಗಿರುವಂಥದ್ದು ಪ್ರಯಾಣ ಭತ್ಯೆ, ಟ್ರಾವೆಲಿಂಗ್ ಅಲವೆನ್ಸ್, TA ಅಂತ ನಾವೇನು ಹೇಳ್ತೇವೆ. TA ಡೆಫಿನೇಷನನ್ನು ಏನು ಕೊಡ್ತಾರೆ? ಸರ್ಕಾರಿ ನೌಕರರು ತಮ್ಮ ಅಧಿಕೃತ ಕರ್ತವ್ಯ ನಿರ್ವಹಣೆಯ ಸಂದರ್ಭದಲ್ಲಿ ಕೈಗೊಳ್ಳುವಂತಹ ಪ್ರವಾಸಗಳಿಗೆ ತಗಲುವ ಪ್ರಯಾಣ ವೆಚ್ಚವನ್ನು ಭರಿಸಲಿಕ್ಕೆ ಮತ್ತು ಆಡಳಿತಾತ್ಮಕ ಕಾರಣಗಳಿಗಾಗಿ ವರ್ಗಾವಣೆಯಾಗುವ ಸರ್ಕಾರಿ ನೌಕರರಿಗೆ ಪ್ರಯಾಣ ಭತ್ಯೆಯನ್ನು ನೀಡಲಾಗ್ತದೆ. ಆದರೆ ವೈಯಕ್ತಿಕ ಕೋರಿಕೆಯ ಮೇರೆಗೆ ವರ್ಗಾವಣೆಯಾಗುವ ನೌಕರಿಗೆ ಇದು ಅನ್ವಯಿಸುವುದಿಲ್ಲ. ಅಂದರೆ ವೈಯಕ್ತಿಕವಾದ ಕೋರಿಕೆಯ ಮೇಲೆ ಯಾರ್ಯಾರು ವರ್ಗಾವಣೆ ಪಡೀತಾರೆ ಅಂಥವರು ಈ ಒಂದು ಪ್ರಯಾಣ ಭತ್ಯೆಯನ್ನು ಕ್ಲೈಮ್ ಮಾಡಲಿಕ್ಕೆ ಅವಕಾಶ ಇಲ್ಲ ಅನ್ನುವಂತಹ ಶಿಫಾರಸನ್ನು ಕೂಡ ಇದು ಮಾಡಿದೆ. ಪ್ರಯಾಣ ಭತ್ಯೆ ಉದ್ದೇಶಗಳಿಗಾಗಿ ಸರ್ಕಾರ ನೌಕರರ ಇಲ್ಲಿ ವರ್ಗೀಕರಣ ಯಾವ ರೀತಿ ಆಗುತ್ತೆ ಅಂದರೆ, 1A ಅಂದರೆ ಸಮೂಹ ಎ, ಎ ಗ್ರೂಪ್ ಹಿರಿಯ ಶ್ರೇಣಿಯ ಮತ್ತು ಅದಕ್ಕೆ ಮೇಲ್ಪಟ್ಟಂತಹ ಸರ್ಕಾರಿ ನೌಕರರು, 1B ಅಂದರೆ ಸಮೂಹ ಎ ಕಿರಿಯ ಶ್ರೇಣಿಯ ಸರ್ಕಾರಿ ನೌಕರರು, ಗ್ರೂಪ್ ಬಿ ಸರ್ಕಾರಿ ನೌಕರರು, ಅದನ್ನು 2 ಅಂತ ಡೆಫಿನೇಷನ್ ಕೊಟ್ಟಿದ್ದಾರೆ. 3 ಅಂದರೆ ಗ್ರೂಪ್ ಸಿ ಸರ್ಕಾರಿ ನೌಕರರು, ಗ್ರೂಪ್ ಡಿ ಸರ್ಕಾರಿ ನೌಕರರಿಗೆ ರೋಮನ್ ನಂಬರ್ 4 ವರ್ಗವನ್ನು ಕೊಟ್ಟಿದ್ದಾರೆ. ಇವರು ಯಾವ್ಯಾರು ಯಾವುದರ ಮೂಲಕ ಪ್ರಯಾಣ ಬೆಳೆಸಬಹುದು ಅನ್ನೋದನ್ನು ಈ ಮುಂದೆ ಶಿಫಾರಸನ್ನು ಮಾಡುತ್ತೆ. ರೈಲು ಪ್ರಯಾಣದ ಅರ್ಹತೆ ಏನಿದೆ ಇಲ್ಲಿ ನಾವು ಕಂಪೇರ್ ಮಾಡಿ ನೋಡೋಣ. ರೈಲು ಪ್ರಯಾಣದ ಅರ್ಹತೆ 1A ಮತ್ತು 1B ಅವರಿಗೆ, ಅಂದರೆ ಗ್ರೂಪ್ ಎ ಮತ್ತು ಹಿರಿಯ ಕಿರಿಯ ಶ್ರೇಣಿಯ ಸರ್ಕಾರಿ ನೌಕರರಿಗೆ AC ಪ್ರಥಮ ದರ್ಜೆ, ಎಕ್ಸಿಕ್ಯೂಟಿವ್ ದರ್ಜೆ ಅಥವಾ ಸಮಾನ ದರ್ಜೆಗಳಲ್ಲಿ ಅವರು ಪ್ರಯಾಣ ಬೆಳೆಸಲಿಕ್ಕೆ ಅವಕಾಶವನ್ನು ಕೊಟ್ಟಿರುವಂಥದ್ದು. ಇಲ್ಲಿ ಎರಡನೇದಾಗಿ ಗ್ರೂಪ್ ಬಿ ಸರ್ಕಾರಿ ನೌಕರರಿಗೆ AC chair ಕಾರ್ನಲ್ಲಿ ಪ್ರಥಮ ದರ್ಜೆಯಲ್ಲಿ ಅಥವಾ AC ಮೂರನೇ ಶ್ರೇಣಿ 3 ACಯಲ್ಲಿ ಅವರು ಜರ್ನಿಯನ್ನು ಕೈಗೊಳ್ಳಬಹುದು ಅನ್ನೋದನ್ನು ತಿಳಿಸ್ತದೆ. ಗ್ರೂಪ್ ಸಿ ಸರ್ಕಾರಿ ನೌಕರರಿಗೂ ಕೂಡ ಸಮಾನವಾಗಿ ಗ್ರೂಪ್ ಬಿ ಸರ್ಕಾರಿ ನೌಕರರಂತೆಯೇ ಸಮಾನವಾಗಿ AC chair car ಪ್ರಥಮ ದರ್ಜೆ ಅಥವಾ AC ಮೂರನೇ ಶ್ರೇಣಿಯ AC ಬೋಗಿಗಳಲ್ಲಿ ಅವರು ಪ್ರಯಾಣವನ್ನು ಬೆಳೆಸಲಿಕ್ಕೆ ಅವಕಾಶವನ್ನು ಇದರಲ್ಲಿ ಒದಗಿಸಿಕೊಡಲಾಗಿದೆ. ಗ್ರೂಪ್ ಡಿ ಅವರು ಮಾತ್ರ AC chair car ಅಥವಾ ಸ್ಲೀಪರ್ ದರ್ಜೆಯಲ್ಲಿ ಮಾತ್ರ ಅವರು ಪ್ರಯಾಣವನ್ನು ಬಳಸಬಹುದು. ರಸ್ತೆ ಮೂಲಕ ಹೋಗುವಂಥದ್ದು, ಇಲ್ಲಿ ನಾವು ಬಹಳ ಮುಖ್ಯವಾದ ಬದಲಾವಣೆಯನ್ನು ಗಮನಿಸ್ತೇವೆ. ಮೊದಲಿಗೆ ನಾವು ನೋಡೋಣ 6ನೇ ವೇತನ ಆಯೋಗದಲ್ಲಿ ಯಾವ ರೀತಿ ಇತ್ತು ಅಂತೇಳಿ. ಇಲ್ಲಿ ನೀವು ಕಾಣ್ತೀರಿ 6ನೇ ವೇತನ ಆಯೋಗದಲ್ಲಿ ಇದ್ದಂತಹ ಪ್ರಯಾಣವನ್ನು ಕೈಗೊಳ್ಳಲಿಕ್ಕೆ ಅವಕಾಶ ಇದ್ದಂತಹ ರೀತಿ. ಇಲ್ಲಿ 1A ಮತ್ತು 1B ಸರ್ಕಾರಿ ನೌಕರರು, ಅಂದರೆ ಹಿರಿಯ ಶ್ರೇಣಿಯ ಗ್ರೂಪ್ ಎ ಹಿರಿಯ ಮತ್ತು ಕಿರಿಯ ಶ್ರೇಣಿಯ ಸರ್ಕಾರಿ ನೌಕರರಿಗೆ ವೋಲ್ವೋನಲ್ಲಿ ಹವಾನಿಯಂತ್ರಿತ ಸೀಟರ್ ಬಸ್ಗಳಲ್ಲಿ ಅಥವಾ ಅಂಬಾರಿಯಲ್ಲಿ ಹವಾನಿಯಂತ್ರಿತವಲ್ಲದ ಸೀಟರ್ನಲ್ಲಿ, ಹವಾನಿಯಂತ್ರಿತ ಅಂದರೆ AC ಸ್ಲೀಪರ್ಗಳಲ್ಲಿ ಮತ್ತು ಹವಾನಿಯಂತ್ರಿತವಲ್ಲದ ಸ್ಲೀಪರ್ಗಳಲ್ಲಿ, ಇಲ್ಲಿ ಸ್ಲೀಪರ್ ಬಸ್ಗಳಲ್ಲಿ ಪ್ರಯಾಣಿಸಲಿಕ್ಕೆ ಕೇವಲ ಗ್ರೂಪ್ 1 ಹಿರಿಯ ಮತ್ತು ಕಿರಿಯ ಶ್ರೇಣಿಯ ಸರ್ಕಾರಿ ನೌಕರಿಗೆ ಮಾತ್ರ ಅವಕಾಶ ಇದ್ದದ್ದು. ಇದು ನೀವು ಕಾಣ್ತಾ ಇರುವಂಥದ್ದು 6ನೇ ವೇತನ ಆಯೋಗದ ಶಿಫಾರಸನ್ನು ಸರ್ಕಾರ ಅನುಮೋದನೆ ಮಾಡಿರುವಂಥದ್ದು ಮತ್ತು ಪ್ರಸ್ತುತ ಚಾಲ್ತಿಯಲ್ಲಿರುವಂತಹ ಒಂದು ಕೆಟಗರಿ ಅಥವಾ ಆದೇಶ ಅಂತ ನೀವು ತಿಳ್ಕೊಳ್ಬಹುದು. ಗ್ರೂಪ್ 2ರವರಿಗೆ, ಗ್ರೂಪ್ ಬಿ ಅವರಿಗೆ ಶೀತಲ್ ಅಥವಾ ಹವಾನಿಯಂತ್ರಿತವಲ್ಲದ ಸೀಟರ್ನಲ್ಲಿ ಮಾತ್ರ ಭಾಗವಹಿಸಲಿಕ್ಕೆ ಅವಕಾಶ ಇತ್ತು. ಅವರಿಗೆ ಜರ್ನಿ ಮಾಡ್ಬೋದಿತ್ತು ಸೀಟರ್ನಲ್ಲಿ, ಸ್ಲೀಪರ್ ಅಲ್ಲ. ರಾಜಹಂಸದಲ್ಲಿ ಹವಾನಿಯಂತ್ರಿತವಲ್ಲದ ಸೀಟರ್ಗಳಲ್ಲಿ, ಸೀಟರ್ ಬಸ್ನಲ್ಲಿ ಮಾತ್ರ ಅವಕಾಶ ಇತ್ತು. ಮತ್ತು ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ ನೌಕರರಿಗೆ ಸಾಮಾನ್ಯ ಎಕ್ಸ್ಪ್ರೆಸ್ ಹವಾನಿಯಂತ್ರಿತವಲ್ಲದ ಸೀಟರ್ನಲ್ಲಿ ಮಾತ್ರ ಭಾಗವಹಿಸಲಿಕ್ಕೆ, ಜರ್ನಿಯನ್ನು ಕೈಗೊಳ್ಳಲಿಕ್ಕೆ ಅವಕಾಶ ಇತ್ತು. ಇದೀಗ ನಾವು ಇಲ್ಲಿ ನೋಡಲಿಕ್ಕೆ ಹೋದರೆ ಈ ಶಿಫಾರಸನ್ನು ಮಾಡಿರುವಂಥದ್ದು ಒಂದು ಬಹಳ ತೃಪ್ತಿದಾಯಕ ಅಂತ ಹೇಳ್ಬೋದು. ಒಂದು ವೇಳೆ ಇದು ಇಂಪ್ಲಿಮೆಂಟ್ ಆದರೆ. ಇಲ್ಲಿ ಹೇಳಿರುವಂಥದ್ದು ಏನಂದರೆ 1A ಹಿರಿಯ ಮತ್ತು ಕಿರಿಯ ಶ್ರೇಣಿಯ ಎ ಶ್ರೇಣಿಯ ಸರ್ಕಾರಿ ನೌಕರರು ಹವಾನಿಯಂತ್ರಿತ ಸ್ಲೀಪರ್ನಲ್ಲಿ, ಹವಾನಿಯಂತ್ರಿತ ಆಸನ ಬಸ್ಗಳಲ್ಲಿ, Airavata class, club class, Ambari dream class, Ambari Utsav class, Ambari class ಅಥವಾ ಸಮಾನ ದರ್ಜೆಯ ಹವಾನಿಯಂತ್ರಿತವಲ್ಲದ ಸ್ಲೀಪರ್ನಲ್ಲಿ, ಹವಾನಿಯಂತ್ರಿತವಲ್ಲದ ಆಸನಗಳಲ್ಲಿ ಯಾವುದೇ ಬಸ್ನಲ್ಲಿ ಅವರು ಪ್ರಯಾಣಿಸಬಹುದು ಅಂತ ಹೇಳಿದ್ದಾರೆ. ಇದರಲ್ಲೇನು ಅಷ್ಟು ಬದಲಾವಣೆಯನ್ನು ನಾವು ಗಮನಿಸಲ್ಲ. ಇಲ್ಲಿ ಎರಡನೇದಾಗಿ ನೀವು ಸೀರಿಯಲ್ ನಂಬರ್ 2 ಅಲ್ಲಿ ಕಾಣ್ತೀರಿ, ಹವಾನಿಯಂತ್ರಿತ ಆಸನ ಐರಾವತ ಕ್ಲಾಸ್ ಅಥವಾ ಸಮಾನ ದರ್ಜೆ ಹವಾನಿಯಂತ್ರಿತವಲ್ಲದ ಸ್ಲೀಪರ್ ಬಸ್ಸುಗಳಲ್ಲಿ ಗ್ರೂಪ್ ಬಿ ಸರ್ಕಾರಿ ನೌಕರರಿಗೆ ಜರ್ನಿಯನ್ನು ಕೈಗೊಳ್ಳಲಿಕ್ಕೆ, ಪ್ರವಾಸವನ್ನು ಕೈಗೊಳ್ಳಲಿಕ್ಕೆ ಅವಕಾಶವನ್ನು ನೀಡಲಾಗಿದೆ. ಹವಾನಿಯಂತ್ರಿತ AC ಐರಾವತ ಬಸ್ಗಳಲ್ಲಿ ಅಥವಾ ಸಮಾನ ದರ್ಜೆಗಳಲ್ಲಿ ಮತ್ತು ಹವಾನಿಯಂತ್ರಿತ AC ಇಲ್ಲದ ಸ್ಲೀಪರ್ ಬಸ್ಗಳಲ್ಲಿ ಅವರಿಗೆ ಪ್ರವಾಸವನ್ನು ಕೈಗೊಳ್ಳಲಿಕ್ಕೆ ಅವಕಾಶ ಕೊಟ್ಟಿರುವಂಥದ್ದು. ಇದು ಗ್ರೂಪ್ ಬಿ ಸರ್ಕಾರಿ ನೌಕರರಿಗೆ. ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ ಸರ್ಕಾರಿ ನೌಕರರು ಹವಾನಿಯಂತ್ರಿತವಲ್ಲದ ಸ್ಲೀಪರ್ ಬಸ್ಗಳಲ್ಲಿ ಕೂಡ ಅವರು ಏನು ಮಾಡ್ಬೋದು? ಪ್ರವಾಸವನ್ನು ಕೈಗೊಳ್ಳಬಹುದು. ಹವಾನಿಯಂತ್ರಿತವಲ್ಲದ ಸ್ಲೀಪರ್, AC ಹೊರತಾದಂತಹ ಸ್ಲೀಪರ್ ಬಸ್ಗಳಲ್ಲಿ ಅಥವಾ ಆಸನದ ಬಸ್ಗಳಲ್ಲಿ ಅವರು ಪ್ರವಾಸವನ್ನು ಕೈಗೊಳ್ಳಬಹುದು. ಇಲ್ಲಿ ಬಹಳ ಮುಖ್ಯವಾದ ಬದಲಾವಣೆ ಏನಂದರೆ, ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ ಅವರು ಮೂರು ಗ್ರೂಪ್ನವರಿಗೆ ಸ್ಲೀಪರ್ ಬಸ್ಗಳಲ್ಲಿ ಪ್ರಯಾಣವನ್ನು ಕೈಗೊಳ್ಳಲಿಕ್ಕೆ ಅವಕಾಶವನ್ನು ಕೊಟ್ಟಿರುವಂಥದ್ದು. ಆ ಒಂದು ಅವಕಾಶ ಕೊಡಬೇಕು ಅಂತ ಶಿಫಾರಸನ್ನು ಮಾಡಿರುವಂಥದ್ದು ಒಂದು ಉತ್ತಮವಾದ ಬೆಳವಣಿಗೆ ಅಂತ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತದೆ ಅನ್ನೋದನ್ನು ನೀವು ಕಮೆಂಟ್ನಲ್ಲಿ ತಿಳಿಸ್ಬೋದು. ಆತ್ಮೀಯರೇ, ಇಲ್ಲೊಂದು ಬಹಳ ಮುಖ್ಯವಾಗಿರುವಂತಹ, ನಾನು ಆರಂಭದಲ್ಲಿ ಹೇಳಿರುವಂತಹ ವಿಮಾನಯಾನದ ಪ್ರವಾಸದ ಅರ್ಹತೆಯ ಬಗ್ಗೆ ತಿಳ್ಕೊಳ್ಳೋಣ. ಈ ಮೊದಲು ಇದ್ದಂಥ ಅರ್ಹತೆ ಬಗ್ಗೆ ಮೊದಲು ನಾವು ತಿಳ್ಕೊಳ್ತೇವೆ, ನೋಡೋಣ. ಈ ಹಿಂದೆ ಏನಿತ್ತು ಅಂದರೆ, ಇಲ್ಲಿ ಪ್ರವಾಸ ಕಾಲದಲ್ಲಿ ವಿಮಾನದ ಮೂಲಕ ಪ್ರಯಾಣ 74,400 ಅಥವಾ ಅದಕ್ಕಿಂತ ಮೇಲ್ಪಟ್ಟು ವೇತನ ಪಡೆಯುವಂತಹ ಸರಕಾರಿ ನೌಕರನು ರಾಜ್ಯದ ಹೊರಗಿನ ಪ್ರವಾಸದ ಸಂದರ್ಭದಲ್ಲಿ ಮಾಡುವ ಪ್ರಯಾಣವನ್ನು ವಿಮಾನದ ಮೂಲಕ ಕೈಗೊಳ್ಳಲಿಕ್ಕೆ ಅವಕಾಶ ಇದೆ. ಅವನು ರಾಜ್ಯದ ಹೊರಗಡೆ ಹೋಗಬೇಕಾದ್ರೆ, ಪ್ರವಾಸ ಮಾಡಬೇಕಾದ್ರೆ ಅವನಿಗೆ ವಿಮಾನದ ಮೂಲಕ ಅವನು ಪ್ರಯಾಣವನ್ನು ಮಾಡಬಹುದು. ಯಾರಿಗೆ? 74,400 ಅಥವಾ ಅದಕ್ಕಿಂತ ಮೇಲ್ಪಟ್ಟು ವೇತನ ಪಡೆಯುವಂತಹ ಸರ್ಕಾರಿ ನೌಕರರು ಅಂತ ತಿಳಿಸ್ತಾರೆ. ಕೆಳಗಿನ ಪಾಯಿಂಟಲ್ಲಿ ಏನು ಹೇಳ್ತಾರೆ ಅಂದರೆ, 61,150 ಅಥವಾ ಅದಕ್ಕಿಂತ ಮೇಲ್ಪಟ್ಟು ವೇತನವನ್ನು ಪಡೆಯುವಂಥ ಸರ್ಕಾರಿ ನೌಕರರು ರಾಜ್ಯದ ಒಳಗಡೆ ಪ್ರವಾಸವನ್ನು ವಿಮಾನದ ಮೂಲಕ ಕೈಗೊಳ್ಳಲಿಕ್ಕೆ ಅವಕಾಶವನ್ನು ಹಕ್ಕುಳ್ಳವರಾಗಿರುತ್ತಾರೆ ಅಂತ ಹೇಳುತ್ತೆ. ಇಲ್ಲಿ 7ನೇ ವೇತನ ಆಯೋಗ ಏನು ಶಿಫಾರಸು ಮಾಡುತ್ತೆ ಅಂದರೆ, ಪ್ರಚಲಿತ ನಿಯಮದ ಪ್ರಕಾರ ಈಗ ನಾವು ನೋಡಿರುವಂಥದ್ದು, ಅದನ್ನು ಇನ್ನೊಮ್ಮೆ ನಾನು ರಿಪೀಟ್ ಮಾಡಲ್ಲ. ಸರ್ಕಾರವು ಉತ್ತಮ ಸಂಪರ್ಕ ಕಲ್ಪಿಸುವ ಉದ್ದೇಶದಿಂದ, ಇಲ್ಲಿ ನೀವು ಕೆಳಗಡೆಯಿಂದ ಕಾಣ್ತೀರಿ ಎರಡನೇ ಲೈನಲ್ಲಿ, ಸರ್ಕಾರವು ಉತ್ತಮ ಸಂಪರ್ಕ ಕಲ್ಪಿಸುವ ಉದ್ದೇಶದಿಂದ ಕರ್ನಾಟಕದಲ್ಲಿ ಹೊಸ ವಿಮಾನ ನಿಲ್ದಾಣಗಳನ್ನು ಸ್ಥಾಪಿಸಿರುವುದನ್ನು ಮತ್ತು ರಾಜ್ಯದ ರಾಜಧಾನಿಯಿಂದ ದೂರದ ಜಿಲ್ಲೆಗಳಿಗೆ, ಅಂದರೆ ಉದಾಹರಣೆ ಬೀದರ್ ಇರ್ಬೋದು, ಗುಲ್ಬರ್ಗ ಇರ್ಬೋದು, ರಾಯಚೂರು ಇರ್ಬೋದು, ಇಂತಹ ದೂರದ ಇನ್ನೂ ಕೂಡ ಹಲವಾರು ದೂರದ ಜಿಲ್ಲೆಗಳಿವೆ. ಅಲ್ಲಿಂದ ರಾಜಧಾನಿಗೆ ಪ್ರವಾಸವನ್ನು ಕೈಗೊಳ್ಳಬೇಕಾದ್ರೆ ಈ ದೂರದ ಊರುಗಳಿಗೆ ಸಂಪರ್ಕ ಕಲ್ಪಿಸಿರುವಂತಹ ಅಂಶವನ್ನು ಗಮನದಲ್ಲಿಟ್ಟುಕೊಂಡು ಪರಿಷ್ಕರಣೆಗೆ ಮುಂಚಿತವಾಗಿ ಪಡೆಯುತ್ತಿದ್ದಂತಹ ವೇತನ ಶ್ರೇಣಿಯಲ್ಲಿ, ಅಂದರೆ ಈ ಒಂದು ವೇತನ ಏನು ರಿವೈಸ್ ಆಗಲಿಕ್ಕಿದೆ ಅದಕ್ಕಿಂತ ಮೊದಲು ಪಡೆಯುತ್ತಾ ಇದ್ದಂತಹ ಏನು ವೇತನ ಶ್ರೇಣಿಯಲ್ಲಿ 52,650, ಇಲ್ಲಿ ನಾವು ನೋಡಬೇಕಾಗಿರುವಂಥದ್ದು ಬಹಳ ಮುಖ್ಯವಾಗಿ 52,650 ಮತ್ತು ಮೇಲ್ಪಟ್ಟು ವೇತನ ಪಡೆಯುತ್ತಿರುವಂತಹ ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ರಾಜ್ಯದ ಒಳಗಡೆ ಪ್ರವಾಸ ಮೂಲಕ ಪ್ರಯಾಣ ಬೆಳೆಸಲಿಕ್ಕೆ ಅವಕಾಶವನ್ನು ಆಯೋಗವು ಶಿಫಾರಸು ಮಾಡುತ್ತೆ. ಇದೊಂದು ಬಹಳ ಉತ್ತಮವಾದ ಶಿಫಾರಸು ಅಂತ ಹೇಳ್ಬೋದು. ಈ ಶಿಫಾರಸಿನ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ನಮ್ಮ ಸರ್ಕಾರಿ ನೌಕರರು ಕಮೆಂಟ್ನಲ್ಲಿ ತಿಳಿಸ್ಬೋದು. ಇನ್ಮೇಲೆ ಒಂದು ವೇಳೆ ಈ ಶಿಫಾರಸು ಅನುಮೋದನೆ ಆದರೆ 52,650 ಮತ್ತು ಅದಕ್ಕಿಂತ ಮೇಲ್ಪಟ್ಟು ವೇತನ ಪಡೆಯುವಂಥ ಸರ್ಕಾರಿ ನೌಕರರು ರಾಜ್ಯದ ಒಳಗಡೆ ವಿಮಾನದ ಮೂಲಕ ಪ್ರವಾಸವನ್ನು ಕೈಗೊಳ್ಳಲಿಕ್ಕೆ ಹಕ್ಕುಳ್ಳವರಾಗಿರ್ತಾರೆ. ಮುಂದೆ ದಿನಭತ್ಯೆಯ ಬಗ್ಗೆ ಏನು ಹೇಳ್ತಾರೆ ಅಂತ. ದಿನಭತ್ಯೆ ಏನಿದೆ, ಇದು ಪ್ರಸ್ತುತ ಇರುವಂಥದ್ದು 600 ರೂಪಾಯಿ. ಯಾರಿಗೆ? ಇದು ಗ್ರೂಪ್ ಎ ಹಿರಿಯ ಮತ್ತು ಕಿರಿಯ ದರ್ಜೆಯ ಸರ್ಕಾರಿ ನೌಕರರಿಗೆ 600 ರೂಪಾಯಿ ಪ್ರಸಕ್ತ ಇದೆ. ಅದನ್ನು 1200 ರೂಪಾಯಿಗೆ ಏರಿಸಬೇಕು ಅಂತೇಳಿ ಶಿಫಾರಸನ್ನು ಮಾಡಿರುವಂಥದ್ದು ನಮ್ಮ ಗಮನಕ್ಕೆ ಬರುತ್ತೆ. ಗ್ರೂಪ್ ಬಿ ಅವರಿಗೆ ಬೆಂಗಳೂರಿನಲ್ಲಿ 400 ರೂಪಾಯಿ ಇದೆ, ಅದನ್ನು 800 ರೂಪಾಯಿಗೆ, 300 ರೂಪಾಯಿ ಇದ್ದದನ್ನು 600 ರೂಪಾಯಿಗೆ, ಮತ್ತು ಅದು ನಾಲ್ಕನೇ ಗ್ರೂಪ್ ಡಿ ದರ್ಜೆಯವರಿಗೆ 300 ರೂಪಾಯಿ ಇದ್ದದನ್ನು 600 ರೂಪಾಯಿಗೆ. ಅಂದರೆ ಆಲ್ಮೋಸ್ಟು ಪ್ರತಿಯೊಬ್ಬರಿಗೂ ಕೂಡ ಬೆಂಗಳೂರಿನಲ್ಲಿ 100%ರಷ್ಟನ್ನು ಏರಿಸಬೇಕು, ಅಂದರೆ ಡಬಲ್ ಮಾಡಬೇಕು ಅನ್ನುವಂಥ ಶಿಫಾರಸನ್ನು ಮಾಡಿದೆ. ಮಹಾನಗರ ಪಾಲಿಕೆಯಲ್ಲಿ ತಂಗುವಿಕೆಗೆ ಅಂದರೆ ರಾಜ್ಯದೊಳಗಡೆ ರೂಪಾಯಿ ಇದ್ದದ್ದು 1000 ರೂಪಾಯಿ ಮಾಡಲಿಕ್ಕೆ ಹಿರಿಯ ಕಿರಿಯ ಶ್ರೇಣಿಯ ಅಧಿಕಾರಿಗಳಿಗೆ, ಗ್ರೂಪ್ ಬಿ ಅವರಿಗೆ 400 ಇದ್ದದನ್ನು 800 ರೂಪಾಯಿ, ಗ್ರೂಪ್ ಸಿ ಅವರಿಗೆ 300 ಇದ್ದದನ್ನು 600 ರೂಪಾಯಿ, ಗ್ರೂಪ್ ಡಿ ಅವರಿಗೆ ಕೂಡ 300 ಇದ್ದದನ್ನು 600 ರೂಪಾಯಿಗೆ ಏರಿಸುವಂಥ ಶಿಫಾರಸನ್ನು ಮಾಡಿರುವಂಥದ್ದು. ಇತರೆ ಸ್ಥಳಗಳಲ್ಲಿ ಒಂದು ವೇಳೆ ತಂಗುವಂತಹ ಸರಕಾರಿ ಕರ್ತವ್ಯದ ನಿಮಿತ್ತ ತಂಗುವಂತಹ ಸನ್ನಿವೇಶ ಬಂದಾಗ ಪ್ರಸ್ತುತ 400 ರೂಪಾಯಿ ಇದ್ದದನ್ನು 800 ರೂಪಾಯಿಗೆ ಗ್ರೂಪ್ ಎ ಅವರಿಗೆ, ಗ್ರೂಪ್ ಬಿ ಅವರಿಗೆ 300 ರೂಪಾಯಿ ಇದ್ದದನ್ನು 600 ರೂಪಾಯಿಗೆ, ಗ್ರೂಪ್ ಸಿ ಅವರಿಗೆ 200 ಇದ್ದದನ್ನು 400 ರೂಪಾಯಿಗೆ ಮತ್ತು ಗ್ರೂಪ್ ಡಿ ಅವರಿಗೆ ಕೂಡ 200 ಇದ್ದದನ್ನು 400 ರೂಪಾಯಿಗೆ, ಅಂದರೆ ಎಲ್ಲವನ್ನು ಕೂಡ 100%ರಷ್ಟನ್ನು ಏರಿಸಬೇಕು, ಅಂದರೆ ಡಬಲ್ ಮಾಡಬೇಕು ಅನ್ನೋಂಥ ಶಿಫಾರಸನ್ನು 7ನೇ ವೇತನ ಆಯೋಗ ಮಾಡಿರುವಂಥದ್ದು ಕೂಡ ಒಂದು ಉತ್ತಮ ಬೆಳವಣಿಗೆಯಾಗಿದೆ. ರಾಜ್ಯದ ಹೊರಗಡೆ ಒಂದು ವೇಳೆ ತಂಗುವಂತಹ ಪರಿಸ್ಥಿತಿ ಬಂದರೆ ಇಲ್ಲಿಯೂ ಕೂಡ ನಾವು ಗಮನಿಸ್ತೇವೆ ಏನಂದರೆ 100% ಇಲ್ಲಿ ದಿನಭತ್ಯೆಯನ್ನು ಏರಿಸಲಿಕ್ಕೆ ಇಲ್ಲಿ ಶಿಫಾರಸನ್ನು ಮಾಡಿದೆ. ಒಂದು ಎ, ಒಂದು ಬಿ, ಕ್ಲಾಸ್ 2 ಮತ್ತು ಕ್ಲಾಸ್ ಸಿ ಮತ್ತು ಡಿ ದರ್ಜೆಯ ನೌಕರರಿಗೂ ಕೂಡ 100%ರಷ್ಟನ್ನು ದಿನ ಭತ್ಯೆಯನ್ನು ಏರಿಸುವಂತಹ ಶಿಫಾರಸನ್ನು ಮಾಡಿರುವಂಥದ್ದು ಇಲ್ಲಿ ಗಮನಕ್ಕೆ ಬರುತ್ತೆ. ಇಲ್ಲಿ ಹೇಳ್ತಾರೆ ಏನಂದರೆ, ವರ್ಗಾವಣೆ ಅನುದಾನ ಆತ ಅಥವಾ ಆಕೆಯ ಪ್ರಸ್ತುತ ಕರ್ತವ್ಯ ನಿರ್ವಹಿಸುತ್ತಿರುವ ಸ್ಥಳದಿಂದ ವರ್ಗಾವಣೆಯಾದ ಸಂದರ್ಭದಲ್ಲಿ ತಮ್ಮ ವೈಯಕ್ತಿಕ ವಸ್ತುಗಳನ್ನು ಸಾಗಣೆ ಮಾಡಲಿಕ್ಕೆ ಪ್ರಾಥಮಿಕ ವೆಚ್ಚವನ್ನು ಭರಿಸಲಿಕ್ಕೆ ವರ್ಗಾವಣೆ ಅನುದಾನದಲ್ಲಿ ಇಡಗುಂಟಾಗಿ ನೀಡಲಾಗುತ್ತೆ. ಆಯೋಗವು ವರ್ಗಾವಣೆ ಅನುದಾನವನ್ನು ಕೋಷ್ಟಕದಲ್ಲಿ ಹೇಳಿದೆ. ವರ್ಗಾವಣೆ ಅನುದಾನ ಎಷ್ಟಿತ್ತು? 6,000 ರೂಪಾಯಿ ಇದ್ದದನ್ನು 7,500 ರೂಪಾಯಿ ಮಾಡಬೇಕು. ಇದು ಜಿಲ್ಲೆಯ ಒಳಗಡೆ ಆಗಿದ್ದರೆ ಗ್ರೂಪ್ ಎ ಅವರಿಗೆ, ಗ್ರೂಪ್ ಬಿ ಅವರಿಗೆ 600 ಇದ್ದದನ್ನು ಕೂಡ 7,500 ರೂಪಾಯಿ ಮಾಡಬೇಕು. ಗ್ರೂಪ್ ಸಿ ಅವರಿಗೆ 3,000 ಇದ್ದದನ್ನು 3,750 ಮಾಡಬೇಕು. ಮತ್ತು ಗ್ರೂಪ್ ಡಿ ಅವರಿಗೆ 3,000ದಿಂದ 3,750 ರೂಪಾಯಿಗೆ ಏರಿಸಬೇಕು ಅನ್ನೋದು ಶಿಫಾರಸನ್ನು ಮಾಡಿದೆ. ಒಂದು ವೇಳೆ ಜಿಲ್ಲೆ ಹೊರಗಡೆ ಹೋಗೋದಾದರೆ 10,000 ಇದ್ದದನ್ನು 12,500 ರೂಪಾಯಿ ಗ್ರೂಪ್ ಎ ಹಿರಿಯ ಕಿರಿಯ ಮತ್ತು ಗ್ರೂಪ್ ಬಿ ಸರ್ಕಾರಿ ನೌಕರರಿಗೆ, ಗ್ರೂಪ್ ಸಿ ಸರ್ಕಾರಿ ನೌಕರಿಗೆ 6,000ದಿಂದ 7,500 ರೂಪಾಯಿ, ಗ್ರೂಪ್ ಡಿ ಸರ್ಕಾರಿ ನೌಕರಿಗೆ ಕೂಡ 6,000ದಿಂದ 7,500 ರೂಪಾಯಿಗೆ ಏರಿಸಬೇಕು ಅನ್ನುವಂಥ ಶಿಫಾರಸನ್ನು 7ನೇ ವೇತನ ಆಯೋಗ ಮಾಡಿದೆ. ಒಂದು ವೇಳೆ ವೈಯಕ್ತಿಕ ವಸ್ತುಗಳ ಸಾಗಾಣಿಕೆಗಾಗಿ ರೈಲಿನ ವ್ಯವಸ್ಥೆ ಇಲ್ಲದೇ ಇದ್ದರೆ ಅಂತಹ ಸಂದರ್ಭದಲ್ಲಿ ಪ್ರತಿ ಕಿಲೋಮೀಟರಿಗೆ ಈಗ ಏನಿರುವಂಥದ್ದು 30 ರೂಪಾಯಿ ಇರುವಂಥದ್ದು ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಸರ್ಕಾರಿ ನೌಕರರಿಗೆ ಅದನ್ನು 45 ರೂಪಾಯಿಗೆ ಏರಿಸಬೇಕು, ಅಂದರೆ 33%ರಷ್ಟು ಏರಿಸಬೇಕು ಅಂತ ಹೇಳಿ ಶಿಫಾರಸನ್ನು ಮಾಡಿರುವಂಥದ್ದು. 20 ರೂಪಾಯಿ ಇದ್ದದನ್ನು ಪ್ರತಿ ಕಿಲೋಮೀಟರಿಗೆ 30 ರೂಪಾಯಿಗೆ ಏರಿಸಬೇಕು. ಇಲ್ಲಿಯೂ ಕೂಡ 50%ರಷ್ಟನ್ನು ಏರಿಸಲಿಕ್ಕೆ ಶಿಫಾರಸನ್ನು ಇಲ್ಲಿ ಮಾಡಿರುವಂಥದ್ದು ನಮ್ಮ ಗಮನಕ್ಕೆ ಬರುತ್ತೆ. ಆತ್ಮೀಯರೇ, ಇದಿಷ್ಟು ಬಹಳ ಮುಖ್ಯವಾಗಿ ಪ್ರಯಾಣ ಭತ್ಯೆ ಮತ್ತು ಇತರ ಕೆಲವೊಂದು ಭತ್ಯೆಗಳಲ್ಲಿ 7ನೇ ವೇತನ ಆಯೋಗ ಹೆಚ್ಚಿಸಲಿಕ್ಕೆ ಶಿಫಾರಸನ್ನು ಮಾಡಿರುವಂಥದ್ದು. ಇನ್ನುಳಿದ ಮಾಹಿತಿಗಳನ್ನು ನಾವು ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ, ಯಾರ್ಯಾರು ಇನ್ನೂ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಧನ್ಯವಾದಗಳು. Thank you.